ಮಾಡ್ತಾರೆ ಅನ್ನೋಂಥ ವಿಶ್ವಾಸ ಇದೆಯಾ ಸರ್?
ಇಲ್ಲ, ನನಗಿಲ್ಲ. ಯಾಕೆಂದರೆ ನೇರವಾಗಿ ಮೋಸ ಮಾಡಿ ನನ್ನ ಹತ್ರ ಮಾತಾಡೋಷ್ಟು ಉಳಿಸ್ಕೊಂಡವರು ಅವರು ಅಂತ ಅವ್ರು ಅಂದ್ಕೊಳಲ್ಲ, ಅವ್ರಿಗೆ ಮಾತಿಲ್ಲ. ಯಾಕೆಂದರೆ ಕೊನೆಗಳಿಗೆವರೆಗೂ ಹೇಳ್ತಲೇ ಬಂದರು. ನಮ್ಮ ಹುಡುಗರೆಲ್ಲ ಶಿವಮೊಗ್ಗಕ್ಕೆ ಹೋಗಿ ಕೇಳಿದಾಗ, ಅದು ಎರಡನೇ ರೌಂಡು ಶಿವರಾತ್ರಿ ಜಾತ್ರೆ ಆದಮೇಲೆ ಅಲ್ಲಿ ಮೀಟಿಂಗ್ ಮುಗಿಸ್ಕೊಂಬಂದ್ಮೇಲೂ ನಮ್ಮ ಹುಡುಗರು ಹೋಗಿ ಕೇಳಿದ್ರು, ಏ ಮಾಧುಸ್ವಾಮಿನೇ ಅಪ್ಪ, ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೀವಿ ಅಂತ ಹೇಳಿ ಕಳಿಸಿದ್ರು. ಅಷ್ಟರೊಳಗೆ ಅವ್ರಿಗೆ ಗೊತ್ತಿತ್ತು ನನ್ನ ಹೆಸರಿಲ್ಲ ಅಂತ. ಸನ್ಮಾನ್ಯ ನಡ್ಡಾ ಅವ್ರು ಬೆಳಗಾವಿಗೆ ಬಂದಾಗಲೇ ಅವ್ರಿಗೆ ಹೇಳಿ ಕಳಿಸಿದ್ರು, ಸೋಮಣ್ಣ ಅವ್ರದ್ದು ಕ್ಲಿಯರ್ ಮಾಡಿದ್ದೀವಿ ಅಂತ. ಸೋಮಣ್ಣ ಅವ್ರದ್ದು ಕ್ಲಿಯರ್ ಆಗಿದೆ ಅಂತ ಸನ್ಮಾನ್ಯ ಬಸವರಾಜ್ ಅವರು ಹೋಗಿ ರಾಜಣ್ಣ ಅವ್ರ ಮನೆಗೆ ಹೇಳಿದರು. ರಾಜಣ್ಣ ನಿಮ್ಮ ಪ್ರೆಸ್ ಮೀಟಲ್ಲಿ ಹೇಳಿರು, ನನಗೆ ಗೊತ್ತು ಸೋಮಣ್ಣ ಮತ್ತು ಮುದ್ದನ್ಮೇಗೌಡರ ಮಧ್ಯೆ ಫಿಕ್ಸ್ ಆಗಿದೆ, ನನಗಿರೋ ಮಾಹಿತಿ ಪ್ರಕಾರ ಸೋಮಣ್ಣ ಕ್ಯಾಂಡಿಡೇಟ್ ಅಂತ ನಿಮಗೆ ಹೇಳಿದರು. ರಾಜಣ್ಣ ಎರಡು ಪಕ್ಷದ ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡಿದ ಮೇಲೆ ನನಗಿನ್ನೇನು ಉಳ್ದೈತಪ್ಪ? ಎರಡು ಪಕ್ಷದ ನಿಮ್ಗೆ ಹೇಳಿದ್ರಲ್ಲ, ಸತ್ಯ ತಾನೇ ಇದು. ಅದರರ್ಥ ಇದು ಸಂಪೂರ್ಣ ಮಾಹಿತಿನ ನಮ್ಮ MP ಯಾರು ಸೇವೆ ಮಾಡ್ತಾವ್ರು ನಂಗೆ ಗೊತ್ತಿಲ್ಲ. Congress ಮಾಡ್ತಾವ್ರೋ, BJPದು ಮಾಡ್ತಾವ್ರೋ, ಸೋಮಣ್ಣನ ಗೆಲ್ಸಕ್ಕೆ ಕರ್ಕೊಂಬಂದವರು, ಸೋಲ್ಸ್ಬಿಟ್ಟು Congress ಸೀಟ್ ಗೆಲ್ಸಕ್ಕೆ ಕರ್ಕೊಂಬಂದವರು ಗೊತ್ತಿಲ್ಲ. ಮಾಧುಸ್ವಾಮಿ ಹಿಂಗಂದ್ರೆ ಅಂದರೆ ನಾಯಿ ಬೊಗಳ್ತಂತೆ ಅಂತಾರೆ ಅವರು. ಅವ್ರ ಭಾಷೆ ನೀವು ಅರ್ಥ ಮಾಡಿ. ನನ್ನ ಯಾರೋ ರಿಯಾಕ್ಟ್ ಮಾಡಿದ್ರು, ನಾನು ಆತನ ಲೆವೆಲ್ಗೆ ಇಳಿದು ರಿಯಾಕ್ಟ್ ಮಾಡಲ್ಲಪ್ಪ, ದಯಮಾಡಿ ನಮ್ಮ ಬಾಯನ್ನು ನಾವ್ಯಾಕೆ ಹೊಲ್ಸು ಮಾಡ್ಕೊಳ್ಳೋಣ, ಅವ್ರು ಏನಾರು ಮಾತಾಡ್ಕೊಳ್ಳಿ. ಒಬ್ಬ ಮನುಷ್ಯ ಮಾಧುಸ್ವಾಮಿ ನಿಂತರೆ ಸೋಲಿಸ್ತೀನಿ ಅಂದವನು ಈಗ ಮಾಧುಸ್ವಾಮಿಯಿಂದ ಹೆಂಗ್ರಿ ಸಹಕಾರ ನಿರೀಕ್ಷೆ ಮಾಡ್ಬೋದು? ಇನ್ನೊಬ್ಬ ಮನುಷ್ಯ ಮಾಧುಸ್ವಾಮಿಯಿಂದ BJP ಬಾವುಟ ಹಿಡ್ದಿದ್ದಾನ ಅಂತ ಕೇಳಿದವನು ಸುರೇಶ್ ಗೌಡರು, ಈಗ ಹೆಂಗ್ರಿ ನನ್ನಿಂದ ಸಹಕಾರ ನಿರೀಕ್ಷೆ ಮಾಡ್ತಾರೆ? ಮನುಷ್ಯತ್ವ ಅನ್ನೋದು ಎಲ್ಲರಿಗೆ. ನಾನು ಆಡಿದ್ನ ಟಿಕೆಟೇ ಕೊಟ್ಟಿರಲಿಲ್ಲ, ಅವನೇನು ಮಾಧುಸ್ವಾಮಿ BJP ಬಾವುಟ ಹಿಡ್ದಿದ್ನ ಅಂದರು. ನಾವು ಚಾಲೆಂಜ್ ಮಾಡ್ತೀನಿ ರೀ, ಹಂಗಾರೆ ಸುರೇಶ್ ಗೌಡರು ಲೀಡ್ ಕೊಡಲಿ ನೋಡೋಣ. ಯಾಕೆ ಸೋಮಣ್ಣನ್ ತಂದು ಬಲಿ ಆಗ್ತಾವ್ರಿ ಇವ್ರು ಇಲ್ಲಿಗೆ? ನಂಗೆ ಅರ್ಥ ಆಗಿಲ್ಲಪ್ಪ ಯಾಕೆ ನೋಡ್ರಿ, ರಾಜಣ್ಣ ಅವ್ರ ಸಹಕಾರದಿಂದ ನಾನು MLA MP ಆದೆ ಅಂತ ನಮ್ಮ ಸಿಟ್ಟಿಂಗ್ MP ನೂರಾರು ವೇದಿಕೆಯಲ್ಲಿ ಹೇಳವ್ರೆ. ಇವತ್ತು ರಾಜಣ್ಣವ್ರ ಅಸಹಕಾರ ಇದ್ದಾಗ, ರಾಜಣ್ಣ 100ಕ್ಕೆ 100 Congress ಸಿಗೆ ನಿಂತಿದ್ದಾಗ ಇಲ್ಲಿ ಹೆಂಗ್ರಿ MP ಮಾಡ್ತಾರೆ? ಮಧುಗಿರಿಲಿ ತಗೊಂಡು ಲೀಡ್ನ ಇವತ್ತು ರಿವರ್ಸ್ ಆದ್ರೆ ಇವ್ರು MP ಹೆಂಗೆ ಮಾಡಿ, ಯಾವ ಧೈರ್ಯದ ಮೇಲೆ ಹೇಳ್ತಾರೆ ಇವರು? ಮತ್ತೆ ಏನು ಮಾಡ್ತಾವ್ರೆ ರಾಜಕಾರಣ? ಆಡಬಾರ್ದು ಅಂತಿದ್ದೀನಿ, ಆಡಿಸ್ಬಿಟ್ರಿ. ಎಲ್ಲೆಲ್ಲಿ ನಮ್ಮ ಕ್ಯಾಂಡಿಡೇಟ್ಗಳಿಗೆ ಯಾರ್ಯಾರು ವಿರೋಧ ಇದ್ದರು ಅವ್ರನ್ನ ಮುಂದೆ ಬಿಟ್ಕೊಂಡು ಸೋಮಣ್ಣ ಹೊರಟಿದ್ದಾರೆ ಈಗ ಚುನಾವಣೆಗೆ. ಹೆಂಗ್ರಿ ನಮ್ಮ ಕ್ಯಾಂಡಿಡೇಟ್ಗೆ ಹೋಗಿ ಓಟ್ ಹಾಕ್ದವ್ರು ಸಹಿಸ್ಕೋತಾರೆ? ಚಿಕ್ಕನಾಯಕನಹಳ್ಳಿ ಸನ್ಮಾನ್ಯ ಶಶಿಧರ್ ನಮ್ಮ ಪ್ರೆಸಿಡೆಂಟ್ ಆಗಿದ್ದ BJPಗೆ, ನನ್ನ ಬಿಟ್ಟೋಗಿ JDSಗೆ ಅನೌನ್ಸ್ ಮಾಡಿ ಅವನು ಬಿಟ್ಕೊಂಡು ಓಡಾಡ್ತಾವ್ರು ಚಿಕ್ಕನಾಯಕನಹಳ್ಳಿ. ನಮ್ಮ ಲೋಕಲಾಗಿರೋ ಕಾರ್ಯಕರ್ತರು ಏನಂತಾರೆ? ಟಿಪ್ ಕುಬ್ಬಿ ಯಾರ್ಯಾರು ದಿಲೀಪ್ ಕುಮಾರ್ ಸೋಲಕ್ಕೆ ಕಾರಣ ಅವ್ರನ್ನೇ ಮುಂದೆ ಬಿಟ್ಕೊಂಡು ಈಗ ಹೋಗ್ತಾವ್ರೆ.
ನಿನ್ನೆ ಮೊನ್ನೆಯಿಂದ ನಮ್ಮ ಸ್ನೇಹಿತ ಶಿವಣ್ಣನ್ನು ಮುಂದಕ್ಕೆ ಬಿಟ್ಕೊಂಡು ಹೋಗ್ತಾವ್ರೆ. BJPಗೆ ವರ್ಕ್ ಮಾಡಿದವರು ಏನು ಅಂದ್ಕೋಬೇಕೀಗ? ಗುಬ್ಬಿ ಸೋಲ್ಸೋಕೆ ಯಾರು ಕಾರಣರಾದರು? ಬೆಟ್ಟಸ್ವಾಮಿ ನಮ್ಮ ಪಾರ್ಟಿ ಬಿಟ್ಟೋಗಿ ಸೋಲ್ಸಿರು, ಬಾಬು ಸೋಲ್ಸಿರು, NC Prakash ಅಂತ ಸೋಲ್ಸಿ, ಇವ್ರನ್ನೆಲ್ಲರೂ ಬಿಟ್ಟು ನಮ್ಮ ಸನ್ಮಾನ್ಯ MP ಅವ್ರು ಆಪ್ರೇಟ್ ಮಾಡಿ ಸೋಮಣ್ಣ ಬರ್ತಿದ್ದಂಗೆ ಅವರೆಲ್ಲ ಬಂದು ಫ್ರಂಟ್ ಲೈನಲ್ಲಿ ನಿಂತ್ಕೊಂಡ್ರೆ ಸಹಿಸ್ಕೊಳಕ್ಕಾಗುತ್ತೇನಪ್ಪ? ಯಾರು ಮಾಡೋಕ್ಕಾಗುತ್ತಾ? ನೀವೇ ಯೋಚನೆ ಮಾಡಿ. ಪ್ರೆಸ್ನವ್ರಂತ ಕೇಳಲ್ಲ, ನಾನು ಸ್ನೇಹಿತರಾಗಿ ಕೇಳ್ತೀನಿ, ಸಹಿಸ್ಕೊಳಕ್ಕಾಗತ್ತಾ? ಇವ್ರನ್ನೆಲ್ಲನೂ ನೆನ್ನೆ ಕರೆದು ಸನ್ಮಾನ್ಯ MP ಅವ್ರು ರಾಜಿ ಮಾಡಿದರೆ ನಾವು ಒಂದಿಬ್ಬರು ಗೆದ್ದು ಬರ್ತಿದ್ವಲ್ಲಪ್ಪ. ಇವ್ರಿಗೆಲ್ಲ ಹೇಳೋಕ್ಕೆ ಶಕ್ತಿ ಅವ್ರಿಗಿದೆ. ಸೋಮಣ್ಣ ಬರ್ತಿದ್ದಂಗೆ ಹೇಳೋರ್ನ ಕಳ್ಸವ್ರೆ ಎಂದರು. ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು. ಚಿಕ್ಕನಾಯಕಹಳ್ಳಿಗೆ ಬಂದಾಗ ಕೆಲಸ ಮಾಡಿದ್ರಾಗಿತ್ತು, ಮಾಧುಸ್ವಾಮಿಗೆ ಮಾಡ್ರಪ್ಪ ಹಿಂಗೆಲ್ಲ ಮಾಡಬೇಡ್ರಿ ಅಂತ ಹೇಳಿದ್ರಾಯ್ತು. ಗುಬ್ಬಿಗೆ ಹೋಗಿ ಹೇಳಿದ್ರಾಗಿತ್ತು, ದಿಲೀಪಿಗೆ ಮಾಡ್ರಪ್ಪ ಹಿಂಗೆಲ್ಲ ಮಾಡಬೇಡ್ರಿ ಅಂತ. ನಮ್ಮ ಪಾಡಿಗೆ ನಾವು MLA ಆಗಿರೋವು, ಬಸವರಾಜ್ ಅವ್ರು ಋಣಿರೋದು, ಅವ ಯಾರಿಗೆ ಹೇಳ್ತಾರೋ ಅವ್ರಿಗೆ ಗೈತಿದ್ದು ನಾವು. ನಮ್ಮನ್ನು ಸೋಲ್ಸೋಕೆ ಶಿಷ್ಯರು ಬಿಟ್ಟು ಚಿಕ್ಕನಾಯಕನಹಳ್ಳಿಗೆ ಒಂದು ಗ್ಯಾಂಗ್ ಐತಿ. ಬಸವರಾಜು ಬರ್ತಿದ್ದಂಗೆ BJP, Basavaraju election ಅಲ್ಲ ಅಂದ್ರೆ ಅವ್ರು ಇದ್ದಾರೆ Congress ಅಥವಾ JDS. ಎಷ್ಟು ಸಲ ಸಹಿಸೋಣ ನಾವಿದನ್ನ? ಹೆಂಗೆ ಸಹಿಸೋಣಪ್ಪ ನಾವು? ಬಸವರಾಜು ಬಾವುಟ ಹಿಡಿದವರು ನನಗೆ ಯಾಕೆ ಹಿಡಿಯಲ್ಲ, ನನಗೆ ಹಿಡೀರಿ ಅಂತ ಬಸವರಾಜ್ ಯಾಕೆ ಹೇಳಲ್ಲ ಅನ್ನೋದು ಪ್ರಶ್ನೆ ಬಂದು ನಮಗೂ ಮನಸ್ಸಿಗೆ ಬೇಜಾರಾಗಿದೆ. ಈಗ ಇಡೀ ಗುಬ್ಬಿ ಹಂಗಾಗ್ತಾಯಿದೆ. ಇನ್ನು ಮಧುಗಿರಿ ಅವರೇ ಭಾಷಣ ಮಾಡಿದ್ರು ರಾಜಣ್ಣ ಓಟ್ ಹಾಕಿ ಅಂತ. ನಮ್ಮ ಕಾರ್ಯಕರ್ತರು ಹೆಂಗೆ ಇವರಿಂದ ಹೋಗೋದು? ಇದೆಲ್ಲ ಕೇಳೋದು ತಪ್ಪ ಒಂದು ಪಕ್ಷದಾಗೆ. ಇವೆಲ್ಲ ಎಲ್ಲಾರ ಚರ್ಚೆ ಆಗದಿದ್ರೆ ಪಕ್ಷ ಆರೋಗ್ಯಕರವಾಗಿರುತ್ತಾ ಅನ್ನೋದು ಅಷ್ಟೇ ನನ್ನ ಫೀಲಿಂಗು. ಹಾಂ,
ಸರ್, ಈಗ ಅಂತಿಮವಾಗಿ ಯಾವಾಗ ಸಭೆ ಮುಗಿದು?
ನಾನು 2-3 ವಿಷಯನ ನಿಮ್ಮ ಮುಖಾಂತರ ಫೈನಲ್ ಮಾಡಲಿಕ್ಕೆ ತೀರ್ಮಾನ ಮಾಡಿ ಹೇಳ್ತಾ ಇದ್ದೀನಿ. ಒಂದು, ಎಲ್ಲೋ ಪೇಪರ್ಲಿ ಅನೌನ್ಸ್ ಆಗಿಬಿಟ್ಟಿದ್ದಾರೆ Congress ನವರು ಕ್ಯಾಂಡಿಡೇಟ್ ಚೇಂಜ್ ಮಾಡಿ ನಿಮಗೆ ಬಿ ಫಾರಮ್ ಕೊಟ್ಟರೆ ನಿಲ್ತೀರಾ ಅಂತೇಳಿ. ಖಂಡಿತ ನಿಲ್ಲಲ್ಲ ನಾನು. ಬಿ ಫಾರಮ್ ಚೇಂಜ್ ಮಾಡಿಕೊಟ್ಟು Congress ನವ್ರು ಕೊಟ್ಟರು ನಿಲ್ಲಲ್ಲ, BJPಯವರೇ ಮತ್ತೆ ಕರೆದು ನಿಲ್ಲು ಅಂದರೂ ನಿಲ್ಲಲ್ಲ. ನಾನಂಥ ಸಣ್ಣ ಲೆವೆಲ್ಗಿಳಿದು ರಾಜಕಾರಣ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಸೋಮಣ್ಣವರೇ ಬೇಡ ನೀವು ನಿಲ್ಲಿ ಅಂತ BJPಯವ್ರು ಕರೆದ್ರು ನಾನು ಮತ್ತೆ ನಿಲ್ಲಲ್ಲ. ಯಾರೋ ಬಂದು ಹೇಳಿ ನೋಡ್ಕೊಂಬಂದು ಹೆಣ್ಣ ನಾನು ಮದುವೆ ಆಗುವಷ್ಟು ಸಣ್ಣತನ ನಾನು ಮಾಡಲ್ಲ. ದಯಮಾಡಿ ಕ್ಲಿಯರ್ ಮಾಡಿ, ನಾನು Congress ನವ್ರ ಜೊತೆ ಅಂತ ಯಾವ ಚರ್ಚೆನೂ ಮಾಡಿಲ್ಲ, ಯಾರೂ ನನ್ನ ಕೇಳಿಲ್ಲ. ಯಾಕೆ ಪೇಪರ್ಲಿ ಹಿಂಗೆಲ್ಲ ಬರೀತಾವ್ರೋ ನಂಗೆ ಗೊತ್ತಿಲ್ಲ. Congress ಕ್ಯಾಂಡಿಡೇಟ್ ಚೇಂಜ್ ಮಾಡಿಬಿಟ್ಟು ಮಾಧುಸ್ವಾಮಿ ಕೂಡ ಯೋಚನೆ ಮಾಡೋರೆ ಬಿಡೋರೆ, ಇವ್ಯಾವೂ ನನ್ನ ಜೊತೆ ಚರ್ಚೆ ಆಗಿಲ್ಲ. ನನಗೆ Congress ನಲ್ಲಿ ಒಂದೋ ಎರಡೋ ಮೂರೋ ಜನ ಈಗ ಭಾಳ ಸಕ್ರಿಯವಾಗಿರೋರಲ್ಲ, ಅಲ್ದವ್ರು ಮಾತಾಡಿದ್ದಾರೆ. ನಾನು ಅವ್ರಿಗೇನೂ ಹೇಳಿಲ್ಲ. ನಾನು ನಮ್ಮ ಕಾರ್ಯಕರ್ತರನ್ನ ಕರೆದು ನಮ್ಮ ನಡೆನ ರೂಪಿಸ್ಕೋತೀವಿ, ಬೇಕಾದಷ್ಟು ವಿಷಯಗಳು ಚರ್ಚೆ ಮಾಡೋಕ್ಕಿದೆ, ಅವೆಲ್ಲವನ್ನು ಮಾಡ್ತೀವಿ ಅಂತ ಹೇಳಿದ್ದೀವಿ. ನಾನು ಯಾರಿಗೂ ನಾನು Congress ಸಿಗೆ ಬರ್ತಿದ್ದೀನಿ, ಬಂದೇ ಬರ್ತೀನಿ ಅಂತ ಕಮಿಟ್ ಮಾಡಿಲ್ಲ. ಮನೆಗೆ ಬಂದವ್ರಿಗೆ ಮಾತಾಡಬೇಕು, ಸೌಜನ್ಯವಾಗಿ ಮಾತಾಡಿ ಕಳಿಸಿದ್ದೀನಿ ಬಿಟ್ಟರೆ Congress ಸಿಗೆ ಬರ್ತೀನಿ ಅಂತ ಹೇಳಿಲ್ಲ, ಬರಲ್ಲ ಅಂತಲೂ ಹೇಳಿಲ್ಲ ನಾನು. ಅದನ್ನು ನಿಮಗೆ ಸ್ಪಷ್ಟ ಮಾಡ್ತೀನಿ. ಆದರೆ ಈ ಚುನಾವಣೆಗೆ ನಾನು ಆ ಕಂಡೀಷನ್ನು ಈ ಕಂಡೀಷನ್ನು ಹಾಕಿ ಹೇಳಿದರೆ ಮಾಡಿದ್ದಾರೆ ಅಂದರೆ ಅದನ್ನು ಯಾರೂ ತಪ್ಪು ತಿಳ್ಕೊಬಾರ್ದು, ನನ್ನ ಹತ್ರ ಯಾವುದು ಅಂತ ಚರ್ಚೆ ನಡೆದಿಲ್ಲ, ನನಗೆ ಯಾವ ಆಮಿಷನೂ ಯಾರೂ ಒಡ್ಡಿಲ್ಲ, ಯಾವ ಸ್ಥಾನ ಕೊಡ್ತೀವಿ ಅಂತಲೂ ಯಾರೂ ಮಾತಾಡಿಲ್ಲ, ನಾನು ಯಾವ ಚರ್ಚೆಗಳಿಗೆ ಇನ್ನೂ ಹೋಗಿಲ್ಲ. BJPಲಿ ಅಶೋಕ್ ಅವರು ಇವರೆಲ್ಲ ಬಂದಿದ್ದು ನಿಜ. ನಾನು ಅವ್ರಿಗೆ ಹೇಳಿದೆ, ಏನಾಗಿದೆ ಅಂತ ಬರ್ತೀರಾ, ಯಾಕೆ ಬರ್ತೀರಾ ಅಂತ ಕೇಳಿದೆ. ಇಲ್ಲ, ನಾವು ಬಂದು ಮಾತಾಡ್ಕೊಂಡು ಹೋದ್ರೆ ತಪ್ಪೇನು ಅಂತ ಜಯರಾಮ್ ಅವ್ರು ಕರ್ಕೊಂಡು ಅಶೋಕ್ ಗೋಪಾಲಯ್ಯನವ್ರು ಮನೆಗೆ ಬಂದರು. ನಾನು ಕೂಲಾಗೆ ಮಾತಾಡಿದೆ, ಹೇಳಿದೆ, ನನಗೇನಾಯ್ತಪ್ಪ BJP ಮೇಲೆ ನನ್ನ ಸಂಕಟ, ನನ್ನ ನೋವಿರೋದು ಸನ್ಮಾನ್ಯ ಯಡಿಯೂರಪ್ಪನವ್ರ ಮೇಲೆ ಮಾತ್ರ. ಯಾತಕ್ಕೆ ನನ್ನ ಸುಮ್ಮನಿದ್ದವನ್ನ ಮನೇಲಿದ್ದವನ್ನ ಕರ್ಕೊಂಡೋಗಿ 3-4 ಸಲ ಫೋನ್ ಮಾಡಿ ಕರೆಸ್ಕೊಂಡು ಈ ಥರ ಮಾಡಿದ್ರು? ಅವ್ರು ಹೇಳ್ಬೇಕು ನನಗೆ, ಏನು ಮಾಡಿದ್ದೆ ನಾನು ಯಡಿಯೂರಪ್ಪನವ್ರಿಗೆ ಅಂಥದ್ದು ಕೆಟ್ಟದ್ದು ಮಾಡುವಂಥದ್ದು? ಯಾಕೆ ನನ್ನ ಪಾರ್ಲಿಮೆಂಟ್ ಕ್ಯಾಂಡಿಡೇಟೇ ಅಲ್ಲ ಅಂದವನ್ನ ಒತ್ತಾಯ ಮಾಡಿ ನೀನು ನಿಲ್ಲೇಬೇಕು ಅಂತೇಳಿ ಈ ರೀತಿ ಅವಮಾನ ಮಾಡೋಕ್ಕೇನು ಕಾರಣ? ಆಯಿತು, ಆಗಲಿಲ್ಲ, ಯಾವುದೋ ಸನ್ನಿವೇಶ ಅವ್ರಿಗೆ ಬಂತು, ನನಗೆ ಕೊಡೋಕ್ಕಾಗದಂಥದ್ದು. ಕನಿಷ್ಠ ನಾನು ಕರೆಸಿ ಮಾತಾಡೋಕ್ಕೇನು ತೊಂದರೆ ಆಗಿತ್ತು, ಚರ್ಚೆ ಮಾಡೋಕ್ಕೇನು ತೊಂದರೆ ಆಗಿತ್ತು, ಇಷ್ಟೊಂದು ಅವಮಾನ ಮಾಡಬೇಕಾ ಅನ್ನೋದು ನನಗೆ ಸಂಕಟ ಐತೆ ಅಶೋಕ್. ನೀವೆಲ್ಲ ಅದಕ್ಕೆ ಉತ್ತರ ಹೇಳೋಕ್ಕಾಗಲ್ಲ. ಸನ್ಮಾನ್ಯ ಯಡಿಯೂರಪ್ಪನವ್ರು ಮಾತಾಡಿದ್ರೆ ನಾನು ಅವರು 1-to-1 ಮಾತಾಡ್ಬೋದಾಗಿತ್ತು. ಅವ್ರಿಗೆ ಮಾತಾಡೋಷ್ಟು ಸೌಜನ್ಯ ಇಲ್ಲದ ಮೇಲೆ ನೀವು ಬಂದೇನು ಮಾಡ್ತೀರಿ? ನಾನು ಯಾವತ್ತೂ BJP ಹೇಳಿದ್ದೀರಿ ಅಂತ ಮಾತಾಡಿಲ್ಲ. ನನಗೆ ಪಕ್ಷದವ್ರು ಯಾರು ಬಂದು ನೀವು ಅಭ್ಯರ್ಥಿ ಆಗಿ ಅಂತ ಕೇಳಲೂ ಇಲ್ಲ. ಕೇಳಿದ್ದು ಯಡಿಯೂರಪ್ಪ, ಮಾತುಕತೆ ಮಾಡಿದ್ದು ಯಡಿಯೂರಪ್ಪನವರು. ಪಕ್ಷದವ್ರನ್ನ ಸಂಪರ್ಕ ಮಾಡಲ್ಲ ಅಂದರೆ ಬೇಡ, ನಾನು ಯಾತಕ್ಕಿರೋದು, ನಾನು ಬಿ ಫಾರಮ್ ತಂದು ಕೊಡ್ತೀನಿ ಅಂತ ನಾವು 7 ಜನ ಅಸೆಂಬ್ಲಿ ನಿಂತಿದ್ದಾಗ ಹೋದಾಗ ಹೇಳಿದ್ರು ಯಡಿಯೂರಪ್ಪನವರು. ಡೆಲ್ಲಿಗೆ ಹೋಗ್ಬೇಡ ಅಂದರು ಯಡಿಯೂರಪ್ಪನವರು. ಆ ಮಾತಿನ ಮೇಲೆ ವಿಶ್ವಾಸ ಇಟ್ಟು ನಿಮ್ಗೆ ಹೇಳಿದೆ, ನಾನು ಯಡಿಯೂರಪ್ಪನ ಸುತ್ತ ಹಾಕ್ಕೊಂಡು ಗಣೇಶ್ ಇದ್ದಂಗೆ ಇರ್ತೀನಪ್ಪ ಅಂತ, ನನಗೇನು ಸಂಪರ್ಕ ಇಲ್ಲ ಅಂತೆಲ್ಲ. ಅಷ್ಟು ಜವಾಬ್ದಾರಿ ಅವ್ರು ತೊಗೊಂಡಾಗ ಅವ್ರಿಗೆ ಯಾಕೆ ಅವಮಾನ ಮಾಡಬೇಕು ಅಂತೇಳಿ ನಾನು ಅವ್ರನ್ನ ಬಿಟ್ಟು ಮುಂದಕ್ಕೆ ಹೋಗೋ ಪ್ರಯತ್ನ ಈ ಚುನಾವಣೆಯಲ್ಲಿ ಮಾಡಲಿಲ್ಲ. ಅದನ್ನೇ ಅಶೋಕ್ ಅವ್ರಿಗೆ ಹೇಳಿದೆ, ನಿಮ್ಮ ಬಗ್ಗೆ ಯಾಕಪ್ಪ ನನಗೆ ಕೆಟ್ಟ ಅಭಿಪ್ರಾಯ, ಪಕ್ಷ ಏನು ನನಗೆ, ನೀವ್ಯಾರು ಕರೆದ ಪಾರ್ಟಿಯವ್ರು ನಿಲ್ಲು ಅಂದಿಲ್ಲ, ಬೇಡ ಅಂದಿಲ್ಲ. ಇಷ್ಟೆಲ್ಲ ಮಾಡೋಕ್ಕೆ ಯಡಿಯೂರಪ್ಪನವರು ನನಗೆ ಹೇಳೋಕ್ಕೆ ಏನು ಕಾರಣ, ಈಶ್ವರಪ್ಪನವ್ರಿಗೆ ಹೇಳೋಕ್ಕೆ ಏನು ಕಾರಣ, ಬೊಮ್ಮಾಯವ್ರಿಗೆ ಹೇಳೋಕ್ಕೆ, ಯಾರು ಇವ್ರನ್ನ ಇದೆಲ್ಲ ಮಾಡು ಅಂದಿದ್ದು ಯಾರು, ಯಾಕೆ ಇವ್ರು ಈ ರೀತಿ ವರ್ತಿಸ್ತವ್ರೆ, ಎಲ್ಲರೂ ಅಂತ ನಮ್ಗೆ ಉತ್ತರ ಬೇಕು ಅಂತ ಅಶೋಕ್ ಹೇಳಿದೆ. ಅವರು ಸರ್ ನಿಮ್ಮ ನೋವು ನಮ್ಗೆ ಅರ್ಥ ಆಗುತ್ತೆ, ದಯಮಾಡಿ ಪಾರ್ಟಿ ಬಿಡಬೇಡಿ, ನಾವೆಲ್ಲ ಜೊತೆಲಿದ್ದವರು ಒಂದಾಗಿ ಹೋಗೋಣ ಅಂತೇಳಿ ಮಾತಾಡಿದ್ರು. ನಾನಿನ್ನೂ ಆ ಸ್ಟೇಜಿಗೆ ಬಂದಿಲ್ಲ ಅಶೋಕ್, ಯಾಕೆ ಈಗಲೇ ನೀವೆಲ್ಲ ಮುಂದುವರ್ಕೊಂಡು ಈ ಪ್ರಶ್ನೆಗಳನ್ನ ಕೇಳ್ತೀರಿ ಅಂತ ಹೇಳಿ ಕಳಿಸಿದ್ದೀನಿ. ಇವತ್ತು ನಾನು ಹೇಳ್ತಿದ್ದೀನಿ, ತುಮಕೂರಿಗೆ ಹೊರಗಡೆಯವ್ರು ಬರೋದು ಮನುಷ್ಯನಾಗಿ, ಈ ಲೋಕದ ಈ ಕ್ಷೇತ್ರದಲ್ಲಿ ಬೆಳೆದವನಾಗಿ, ಜಿಲ್ಲೆಯವನಾಗಿ ನನಗೆ ಸರ್ವತಾ ಇಷ್ಟ ಇಲ್ಲ. ತುಮಕೂರನ್ನ ಯಾತಕ್ಕೆ ಹಿಂಗೆ ಅಡ ಇಡ್ತಾವ್ರೋ ಯಾಕೆ ನನಗೆ ಗೊತ್ತಿಲ್ಲ. ಮಂಜುನಾಥ್ ಬಂದೋದ್ರು Congress ಸಿಂದ, ಕೋದಂಡರಾಮಯ್ಯನವ್ರು ಬಂದೋದ್ರು, ಕೃಷ್ಣಪ್ಪನವ್ರು ಬಂದೋದ್ರು, ಯಾಕ್ರಿ ಯಾರ ಈ ನೆಲದ ಮಣ್ಣು ಮಗನೊಬ್ಬನ ಬೆಳೆಸೋಕ್ಕೆ ಏನು ತೊಂದರೆ ಆಗಿತ್ತು? ಈ ಜಿಲ್ಲೆ ಕಷ್ಟ ಸುಖಕ್ಕೆ, ಕಾರ್ಯಕರ್ತರ ಕಷ್ಟ ಸುಖಕ್ಕೆ ಎಲ್ಲದಕ್ಕೂ ಸಿಕ್ಕಂಥವನೊಬ್ಬರು ಇವ್ರ ಮಧ್ಯದಿಂದ ಬೆಳೆದೋದ್ರನ್ನ ಯಾಕಪ್ಪ ಆಯ್ಕೆ ಮಾಡ್ತಾಯಿಲ್ಲ? ನನಗೆ ಕೊಡ್ದಿದ್ರೆ ಬೇಡ, ಜಿಲ್ಲೆಯಲ್ಲಿ ಇನ್ಯಾರಿಗಾರ ಕೊಡ್ಬೋದಾಗಿತ್ತಲ್ಲ ಅನ್ನೋದು ನನಗೆ ನೋವಿದೆ, ಸಂಕಟ ಇದೆ. ನನ್ನ ಆತ್ಮ ಹೊರಗಡೆಯವ್ರಿಗೆ ಮಾಡಲಿಕ್ಕೆ ಅಷ್ಟು ಸುಲಭವಾಗಿ ರಾಜಿ ಆಗಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು. ಸೋಮಣ್ಣವ್ರ ಮೇಲೆ ನನಗೇನು ದ್ವೇಷ ಇಲ್ಲ. ಸೋಮಣ್ಣ ಅವರು ರಾಜ್ಯಸಭಾಕ್ಕೆ ಹೋಗ್ತಾರೆ ಅಂದಾಗ ಭಾಳ ಸಂತೋಷಪಟ್ಟೆ, ಹೋಗಲಿ ನಮ್ಮವನೊಬ್ಬ ಅಂತ. ಬಟ್ ಅವ್ರು ಯಾಕೆ ಎಲ್ಲರ ಮೇಲೂ ಬಂದಂಗೆ ಚಾಮರಾಜನಗರ, ತುಮಕೂರು, ಅರಸೀಕೆರೆ ತಂದು ಬಂದು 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 ಅವ್ರಿಗೆ ಸೀಟ್ ಕೇಳೋದು, ಎಲ್ಲೋ ಒಂದು ಕಡೆ ಸೋಮಣ್ಣ ಬತ್ತವ್ರೆ ಅಂದಾಗ ಜಾತಿ ಐತೆ ಜಾತಿ ಐತೆ ಜಾತಿ ಐತೆ ಅಂತ ಬ್ರ್ಯಾಂಡ್ ಆಗೋದು, ಬೇರೆಯವರೆಲ್ಲ ನಮ್ಮನ್ನು ವಿರೋಧ ಮಾಡೋ ಸ್ಟೇಜ್ ಯಾಕೆ ತರ್ತಾವ್ರೆ ಇವರು ಅಂತ ನಾನು ನಿಮ್ಗೆ ಹೇಳಿದ್ದೆ. ಬಹುಶಃ ಮುದ್ದಹನುಮೇಗೌಡರು ಆ ಥರ ಮಾಡಿಬಿಟ್ರು, ಬಿಡಬಾರ್ದಾಗಿತ್ತು ಅಂತ. ಅವತ್ತು ನನ್ನ ಮನಸ್ಥಿತಿ ಹಂಗೆ ಇತ್ತು. ಮುದ್ದಹನುಮೇಗೌಡರು ಇದ್ದರೂ ನಾವು ಮಾಡ್ತಿದ್ವು ಅವತ್ತು. BJPಲಿ ಯಾರಿಗೆ ಕೊಟ್ಟರು ಮಾಡ್ತಿದ್ವಿ ನಾವು. ಈ ಮನುಷ್ಯ ಹೇಳೋತಿ ನಾನು ಒಬ್ಬ ಅಪೇಕ್ಷಿತ ಅಂತ ಅಷ್ಟು ಹೇಳ್ದೆ ಬಿಟ್ಟರೆ ಅವತ್ತು ನಾನು ಆಡಲಿಲ್ಲ, ನನಗೆ ಕೊಡಿದ್ರೆ ಮಾಡಲ್ಲ ಆ ಮಾತು ನಾನು ಯಾರಿಗೂ ಆಡಲಿಲ್ಲ. ಇವತ್ತು ನಾನು ಸ್ಪಷ್ಟವಾಗಿದ್ದೀನಿ, ಯಾರು ನನ್ನ ಬೆಂಬಲಕ್ಕೆ ನಿಲ್ತಾರೋ ಬಿಡ್ತಾರೋ, ಯಾರು ರಾಜಿ ಆಗ್ತಾರೋ ಬಿಡ್ತಾರೋ, ನಾನು ಹೊರಗಡೆಯವ್ರನ್ನ ನಾನು ಪ್ರೋತ್ಸಾಹ ಮಾಡೋದು ನನ್ನ ಮನಸ್ಥಿತಿಗಲ್ಲ. ಯಾಕಂದರೆ ನಾನು ಭಾಳ ಮಾತಾಡುವಾಗ ದೇವೇಗೌಡರ ಬಗ್ಗೆ ಇದೇ ಮಾತು ಒತ್ತಿ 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 ಜಿಲ್ಲೆಯಲ್ಲಿ ಪ್ರಚಾರ ಮಾಡಿದ್ದೆ. ಯಾಕೆ ದೇವೇಗೌಡರು ಇಲ್ಲಿ ಬರಬೇಕು, ಯಾಕೆ ನಮ್ಮ ಜಿಲ್ಲೆಯಲ್ಲಿ ನಾಯಕತ್ವ ಇಲ್ವಾ, ಇನ್ಯಾರನ್ನಾರ ಅವ್ರು ಬೆಳ್ಸೋಕ್ಕಾಗ್ತಿರ್ಲಿಲ್ವಾ, ಯಾಕೆ ಯಾರ್ಯಾರೋ ಬಂದು ಇಲ್ಲಿ ಎಲ್ಲ ಕಡೆ ಮಾಡಬೇಕು, ಜಾಗಗಳು ಮಾಡಿಕೊಂಡು ಇಲ್ಲಿ ಕಷ್ಟ ಸುಖ ಆಗಿರೋ ಹುಡುಗರನ್ನ ಬೆಳೆದ ರೀತಿನ ರಾಜಕೀಯಕ್ಕೆ ತರಬೇಕು, ಯಾರೋ ಪಕ್ಷ ಕಟ್ಟೋದು, ಯಾರೋ ಬಂದು ಎಲೆಕ್ಷನ್ ನಿಲ್ಲೋದು, ಯಾರೋ ಜನಗಳ ಕಷ್ಟ ಸುಖಕ್ಕೆ ಸ್ಪಂದಿಸೋದು, ಇನ್ಯಾರೋ ಚುನಾವಣೆಗೆ ಬಂದು ದುಡ್ಡು ಕಾಸು ಖರ್ಚು ಮಾಡಿ ಓಟ್ ಕೇಳೋದನ್ನ ನಾವೆಲ್ಲರೂ ಸಹಿಸೋಕ್ಕಾಗುತ್ತೇನ್ರಿ? ಏನು ಮಾಡೋರೆ? ತುಮಕೂರಿನ ಸಮಗ್ರ ಅಭಿವೃದ್ಧಿಗೆ ಹೋಗ್ತೀರಾ ಅಂತಾರೆ. ಏನು ಅಭಿವೃದ್ಧಿ ಮಾಡೋರು? ನಾನೇ ಒಂದು ದಿವ್ಸ ಕೂತ್ಕೊಂಡು ಒಂದು ಪ್ರಮುಖವಾದ ಸಭೆಯಲ್ಲಿ ಕೇಳಿದೆ, ನಮಗೆಲ್ಲ ನಾಚಿಕೆ ಆಗ್ಬೇಕ್ರಿ, ಒಂದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇಲ್ಲ, ಒಂದು ಹಾರ್ಟಿಕಲ್ಚರ್ ಕಾಲೇಜ್ ಇಲ್ಲ, ಒಂದು ಅಗ್ರಿಕಲ್ಚರ್ ಕಾಲೇಜ್ ಇಲ್ಲ, ಒಂದು ಅನಿಮಲ್ ಹಸ್ಬೆಂಡ್ರಿ ಕಾಲೇಜ್ ಇಲ್ಲ. ಯೂನಿವರ್ಸಿಟಿ ಕೊಟ್ರಿ, ಆ ಕಡೆ ತಿರುಗಿ ನೋಡಲಿಲ್ಲ. ಆ ಯೂನಿವರ್ಸಿಟಿಗೆ ಕೋಲಾರ, ಬೆಂಗಳೂರು ರೂರಲ್ ಸೇರಿಸಿದ್ರೆ ಇವತ್ತು ಅವೆಲ್ಲವೂ ಕಿತ್ತಾಕಿ ತುಮಕೂರು ಒಂದು ಅಂತೇಳಿ ಕೈ ಕಾಲೆಲ್ಲ ಕತ್ತರಿಸಿ 20-30 ಕಾಲೇಜಿಗೆ ಒಂದು ಯೂನಿವರ್ಸಿಟಿ ಮಾಡಿ ಏನೂ ಮಾಡ್ದಂಗೆ ತುಮಕೂರು ಬಿಟ್ರಿ. ಒಂದು ಏನಾರು ಒಂದು ಮಾಡ್ಬೇಕಂತಂದ್ರೆ ಯಾಕೆ ಇಷ್ಟು ವರ್ಷ ಮಾಡಿಲ್ವೋ ನಂಗೆ ಅರ್ಥ ಆಗಿಲ್ಲಪ್ಪ. ನಾನು ಮಂತ್ರಿ ಆದಾಗ ಈ ಪ್ರಶ್ನೆಗಳನ್ನ ನಾನು ರೈಸ್ ಮಾಡಿದ್ದೀನಿ, ಯಾರನ್ನ ನಂಬೋದು ಬಿಡೋದು ಅವ್ರಿಗೆ ಗೊತ್ತು. ಪ್ರತಿ ಸಲ ನಂಗೆ ಯಡಿಯೂರಪ್ಪನವ್ರು ಇನ್ನೇನಪ್ಪ ಮಾತೆತ್ತಿರ್ ತುಮಕೂರು ಅಂತೀಯ ನೀನು ಅಂತ. ಯಾರು ಯಾಕೆ ಶೇರ್ ಮಾಡಲಿಲ್ಲ ಅವತ್ತು ನನ್ನ ಜೊತೆ? ಯಾಕೆ ಕೊಟ್ಟಿಲ್ಲ ಮೆಡಿಕಲ್ ಕಾಲೇಜ್ ಉತ್ತರ ಹೇಳ್ಬೇಕಲ್ಲ, ಯಾಕೆ ಕೊಡಲಿಲ್ಲ ಅವ್ನು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಉತ್ತರ ಹೇಳ್ಬೇಕಲ್ಲ, ಯಾಕೆ ಹಾರ್ಟಿಕಲ್ಚರ್ ಕಾಲೇಜ್ ನಾನು ಹಠ ಮಾಡಿದಾಗ ತಿಪ್ಟೂರಲ್ಲಿ ಬಜೆಟಲ್ಲಿ ಅನೌನ್ಸ್ ಮಾಡಿದ್ರಿ ಡ್ರಾಪ್, ಕನಿಷ್ಠ ಕನ್ಸೋಲೇಷನ್ ರೀ, ನೀವು ಕೊಡೋಕ್ಕಾದ್ರೆ ಹಾಳಾಗೋಲಿ ನಮ್ಮ ಚಿಕ್ಕನಾಯಕನಿಗೊಂದು ಪಾಲಿಟೆಕ್ನಿಕ್ ಕಾಲೇಜಾರ ಕೊಡಪ್ಪ ಅಂತ ಹೋದ್ಸಲ ಬಜೆಟಿಗೆ ಸೇರಿಸಿದ್ದೆ ನಾನು ಬೊಮ್ಮಾವರಿದ್ದಾಗ. ಇಷ್ಟು ಹೀನ ಸ್ಥಿತಿನಲ್ಲಿ ನಾವೆಲ್ಲ ತುಮಕೂರು politics ಮಾಡಿದ್ದೀವಿ. ನಮ್ಮನ್ನು ಯಾರೂ ಉದ್ಧಾರ ಮಾಡೋಕ್ಕಾಗಿಲ್ಲ ಮತ್ತು ಯಾರಿಗೂ ನಮ್ಮ ಬಗ್ಗೆ ಆ ಸ್ಥಿತಿ ನಿರ್ಮಾಣ ಆಗಿಲ್ಲ.
MP ಬಂದು ಇದನ್ನು ಉದ್ಧಾರ ಮಾಡ್ತಾರೆ, MP ಬಂದು ತುಮಕೂರು ಸಮಗ್ರ ಅಭಿವೃದ್ಧಿ ಮಾಡ್ತಾರೆ. ನಾನು MP ಆದರೂ ಮಾಡೋಕ್ಕಾಗಲ್ಲ, ಅವ್ರು MP ಆದರೂ ಮಾಡೋಕ್ಕಾಗಲ್ಲ. ಅವ್ರಿಗೆ ಅವ್ರವ್ರ ಲಿಮಿಟೇಷನ್ ಇದೆ. ಏನು ಭಾರಿ ಸ್ಕೋಪು ಪಾರ್ಲಿಮೆಂಟ್ ಮೆಂಬರ್ಗೆ ಜಿಲ್ಲೆ ಅಭಿವೃದ್ಧಿ ಮಾಡೋಕ್ಕಿರಲ್ಲ. ಏನೋ ಒಂದು ಸೆಂಟ್ರಲೈಸ್ಡ್ ಇಂಡಸ್ಟ್ರಿ ತರ್ಬೋದು, HL ಗಿತ್ತ ಇಂಥವು ತರ್ಬೋದು. ಅದೇನೋ ಅವರೇನೋ ಬೇಕಾದಷ್ಟು ಕ್ರೈಟೀರಿಯಾ ಇಟ್ಕೊಂಡಿರ್ತಾರೆ. ಬಿಟ್ಬಿಟ್ಟು ನಾನು ಯಾತ್ಗೆ ಇವೆಲ್ಲ ಬೊಗಳೆ ಮಾತುಗಳು ಅನ್ನೋದು ನಂಗೆ ಅರ್ಥ ಆಗಿಲ್ಲ. ಏನು ತುಮಕೂರು ಅಭಿವೃದ್ಧಿ, ಏನು ಅಭಿವೃದ್ಧಿ ಮಾಡ್ತಾರೆ ರೀ? ನಮ್ಮ ಯೋಗದಾಗ ಇಲ್ಲಿ 3 ಕೆನಾಲ್ ಹೋಗುತ್ತೆ, ಒಂದು ಕೆನಾಲ್ಗೆ ಸೆಂಟ್ರಲ್ ಅಸಿಸ್ಟೆನ್ಸ್ ತಗೊಳಕ್ಕಾಗಿಲ್ಲ. ಈವರೆಗೆ MO.